ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರ ಬಗ್ಗೆ ಮಾತನಾಡಲಿಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಸಾಹೇಬರು ತಮ್ಮ ತಂದೆಯವರ ಹೆಸರಿನಲ್ಲಿ ಕೋಟ್ಯಾಂತರ ಬೆಲೆ ಬಾಳುವ 5 ಎಕರೆ 25 ಗುಂಟೆ ಬೆಲೆ ಬಾಳುವ ಜಮೀನನ್ನ ಸಂಸ್ಥೆಗೆ ದಾನವಾಗಿ ನೀಡಿದ್ದಲ್ಲದೆ, ಗ್ರಂಥಾಲಯಕ್ಕೆ ಅದರ ಫರ್ನಿಚರಿಗಾಗಿ 12 ಲಕ್ಷ ರೂಪಾಯಿಯ ಬೆಲೆ ಬಾಳುವ ಫರ್ನಿಚರ್ಗಳನ್ನು ಒದಗಿಸಿಕೊಟ್ಟಿದ್ದು, 8436 ಪುಸ್ತಕಗಳನ್ನು ಜೊತೆಗೆ ಮಾರ್ಬಲ್ನಿಂದ ತಯಾರಿಸಿದಂತಹ ಸರಸ್ವತಿ ಮೂರ್ತಿ ಹಾಗೂ ಸರಸ್ವತಿ ಮಂದಿರವನ್ನು ನಿರ್ಮಿಸಿದ್ದಲ್ಲದೆ, ನಮಗೆ ಪ್ರತಿಯೊಂದಕ್ಕೆ 6,500 ರೂಪಾಯಿ ಬೆಲೆ ಬಾಳುವಂತಹ 550 ಡೆಸ್ಕ್ಗಳನ್ನು ಅವ್ವ ಸೇವಾ ಟ್ರಸ್ಟ್ ವತಿಯಿಂದ ನೀಡಿದ್ದಾರೆ. ಜೊತೆಗೆ ನಮ್ಮ ಸಂಸ್ಥೆಯನ್ನ 2019 ಅಕ್ಟೋಬರ್ 5ರಂದು ನಮ್ಮ ಅವ್ವ ಸೇವಾ ಟ್ರಸ್ಟ್ಗೆ ನಮ್ಮ ಸಂಸ್ಥೆಯನ್ನ ದತ್ತು ಪಡೆದುಕೊಂಡು ಸಕಲ ಸೌಲಭ್ಯಗಳನ್ನು ನೀಡಿದ್ದಲ್ಲದೆ, ಉಚಿತ ಹಾಸ್ಟೆಲ್ಗಳನ್ನು ಬಿಸಿಎಂ ಡಿಪಾರ್ಟ್ಮೆಂಟಿಂದ ನಿರ್ಮಿಸಿದ್ದಲ್ಲದೆ, ವಿದ್ಯಾರ್ಥಿನಿಯರಿಗಾಗಿ ಇಲ್ಲಿ ಸಕಲ ಸೌಲಭ್ಯಗಳನ್ನು, ಹಳ್ಳಿಯಲ್ಲಿ ಇರುವಂತಹ ಸಂಸ್ಥೆಗೆ ದಿಲ್ಲಿಯಲ್ಲಿರುವಂತಹ ಸಕಲ ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ಇಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ಪುಣ್ಯವಂತರು.
ನನ್ನ ಶಾಲೆ ನನ್ನ ಜವಾಬ್ದಾರಿ ಅನ್ನುವಂಥ ಯೋಜನೆಯಡಿಯಲ್ಲಿ ಮೊನ್ನೆ ಹೊರಟ್ಟಿ ಸಾಹೇಬರು ನಮ್ಮ ಶಾಲೆಗೆ ಅಪಾರವಾದಂಥ ದಾನವನ್ನು ನೀಡಿದ್ದಾರೆ. ನಮ್ಮ ಶಾಲೆಗೆ ಆರು ಅಲ್ಮೇರ, ಎಂಟು ಟೇಬಲ್ಗಳು, ಎಂಟು ಟಿಪಾಯಿಗಳು ಹಾಗೂ ಎಂಟು ಡಯಸ್ಗಳನ್ನು ದಾನವಾಗಿ ನೀಡಿದ್ದಾರೆ. ಹಾಗೂ ತಮ್ಮ ಸಂಬಂಧಿಕರ ಹೆಸರಲ್ಲಿ 5 ಲಕ್ಷ ರೂಪಾಯಿಗಳ FD ಇಟ್ಟು, ಆ FDಯಲ್ಲಿಂದ ಬರುವಂಥ ಬಡ್ಡಿ ಹಣದಲ್ಲಿ SSLC ಹಾಗೂ PUCಯಲ್ಲಿ ಪ್ರಥಮ ಬಂದಂಥ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ನೀಡುವಂಥ ವ್ಯವಸ್ಥೆಯನ್ನು ಮಾನ್ಯ ಹೊರಟ್ಟಿ ಸಾಹೇಬರು ಮಾಡಿದ್ದಾರೆ.
ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಸ್, ಬ್ಯಾಗ್ಸ್ ಹಾಗೂ ಡಿಕ್ಷನರಿಗಳನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಕ್ರೀಡಾಪಟುಗಳಿಗೆ 50 ಜೊತೆ ಟ್ರ್ಯಾಕ್ ಸೂಟ್ ಪ್ಯಾಂಟ್ಗಳು ಹಾಗೂ ಜಾಕೆಟ್ಗಳನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಕಲಾಕುಟೀರವೆಂಬ ದೊಡ್ಡ ಸಭಾಭವನವನ್ನು ನನ್ನ ಶಾಲೆಯಲ್ಲಿ ನಿರ್ಮಿಸಿದ್ದಾರೆ. ಭಾರತದಲ್ಲಿ ಜಗತ್ಪ್ರಸಿದ್ಧರಾಗಿರುವ ಗಣಿತಶಾಸ್ತ್ರಜ್ಞರ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿಯವರು ಈ ಸಂಸ್ಥೆಯ ಮೂಲಕ ನನ್ನಂತ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಓದಲು ಸಹಾಯವಾಗಿದೆ. ಅಷ್ಟೇ ಅಲ್ಲದೆ ನೆರೆಹೊರೆಯಲ್ಲಿರುವಂತಹ ಎಲ್ಲ ಹಳ್ಳಿಗಳಿಗೂ ಈ ಶಾಲೆ ಮಾದರಿಯಾಗಿದೆ ಹಾಗೂ ಕಲಿಯಲು ಅವಕಾಶವಾಗಿದೆ ಎಂದು.